Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಸಾಯಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ಲು ಅಂತ ಅಜಿತ್ಗೆ ಗೊತ್ತಾಗುತ್ತೆ. ಆಗ ಅಜಿತ್ ಭೂಮಿ ಹತ್ರ ಮಾತು ತಗೊಂತಾನೆ, ಇನ್ನೊಂದು ಸರಿ ಯಾವುದೇ ಕಾರಣಕ್ಕೂ ಈ ಥರ ನಿರ್ಧಾರ ಎಲ್ಲ ನೀನು ತಗೋಬಾರ್ದು, ಹಾಗೆ ನನ್ನನ್ನು ಕೇಳದೆ ಹೇಳಿ ಏನು ನನಗೇನು ಹೇಳ್ದೆ ನೀನು ಈ ಮನೆಯಿಂದ ಹೊರ ಕಾಲಿಕ್ಬಾರ್ದು ಅಂತೇಳಿ ಅಜಿತ್ ಭೂಮಿ ಹತ್ರ ಮಾತು ತಗೊಂತಾನೆ. ಭೂಮಿ ಅಜಿತ್ ಇಬ್ಬರು ಕೂಡ ಮನೆಯವರೆಲ್ಲ ಕೂತಿರೋ ಹಾಲ್ಗೆ ಬರ್ತಾರೆ. ಹಾಲ್ಗೆ ಬಂದ ತಕ್ಷಣನೇ, ಚಿನ್ನ ನೀನು ಸರಿಯಾಗಿ ಊಟ ಮಾಡಿದ್ಯೋ ಇಲ್ವೋ, ಎಷ್ಟು ದಿನ ಆಯಿತು ನೀನು ಸರಿಯಾಗಿ ಊಟ ಮಾಡಿ, ನಾನೇ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸ್ತೀನಿ ಬಾ ಅಂತ ಅಜಿತ್ ಹೇಳ್ತಾನೆ. ಸರಿ ಸಾಹೇಬ್ರೆ ಆಯಿತು ಬನ್ನಿ ಹೋಗೋಣ ಅಂತೇಳಿ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್, ನಿಜವಾಗ್ಲೂ ಈ ಮನೆ ನನಗೆ ಮನೆನೇ ಅನ್ನಿಸ್ತಾ ಇರಲಿಲ್ಲ ನೀನಿಲ್ದೇ ಇದ್ದಾಗ, ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೆ ಗೊತ್ತಾ ಚಿನ್ನ ಅಂತ ಅಜಿತ್ ಹೇಳ್ತಾನೆ. ನಂಗೆ ಗೊತ್ತು ಸಾಹೇಬ್ರೆ, ನಂಗೆ ಎಲ್ಲ ಅಪಾಯ ಆಗ್ಬಿಡುತ್ತೋ, ನನ್ನ ಜೀವಕ್ಕೆ ಏನಾದರೂ ತೊಂದರೆ ಆಗ್ಬಿಡುತ್ತೋ ಅಂತ. ಇಡೀ ರಾತ್ರಿ ನಮ್ಮ ಮನೆ ಮುಂದೆ ನೀವು ಕಾವಲು ಕಾದಾಗಲೇ ನನಗೆ ಗೊತ್ತಾಯಿತು ನೀವು ನನ್ನನ್ನು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ, ಎಷ್ಟು ಪ್ರೀತಿಸ್ತಿದ್ದೀರಾ ಅಂತ ನನಗೆ ಆವಾಗಲೇ ಗೊತ್ತಾಯಿತು ಅಂತ ಭೂಮಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಏನು ಕಾವಲು ಕಾಯ್ತಿದ್ನಾ, ಅದು ಅಲ್ಲದೆ ಇಡೀ ರಾತ್ರಿ? ಏಯ್ ಏನು ಹೇಳ್ತಾ ಇದೀಯ ನೀನು, ಎಲ್ಲಿ ಕಾವಲು ಕಾಯ್ತಾ ಇದ್ದ ಅಂತ ಅಂಜನಾ ಕೇಳ್ತಾಳೆ. ಅದು ನಾನು ಲಕ್ಷ್ಮಕ್ಕ ಮನೆಗಿದ್ನಲ್ವಾ, ಅಲ್ಲಿಗೆ ಬಂದಿದ್ರು ಸಾಹೇಬ್ರು ಅಂತ ಭೂಮಿ ಹೇಳ್ತಾಳೆ. ನಿಮ್ಮನೆ ಮುಂದೆ ಹೊರಗಡೆ ಕಾವಲು ಕಾಯ್ತಾ ಅಜಿತ್ ನಿಂತಿದ್ನ? ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಅಜಿತ್ ನಿನಗೆ? ನೀನು ನೋಡಿದ್ರೆ ದೊಡ್ಡ ಪೊಲೀಸ್ ಆಫೀಸರು, ಅಲ್ಲದೆ ದೊಡ್ಡ ಮನೆತನದ ಮೊಮ್ಮಗ ನೀನು, ನೀನು ಹೋಗಿ ಹೋಗಿ ಇವ್ರ ಮನೆ ಮುಂದೆ ಸೆಕ್ಯೂರಿಟಿ ಥರ ಕಾವಲು ಕಾಯ್ತಿದ್ಯಲ್ಲ, ನಿನಗೇನು ಅನ್ಸಲ್ವಾ, ನಾಚಿಕೆ ಆಗಲ್ವಾ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿದ್ಯಲ್ಲ ಅಂತ ಅಂತ ಅಂಜನಾ ಬೈತಾಳೆ. ಹೆಂಡ್ತಿಗೆ ಕಾವಲುಗಾರನಾಗಿ ಜವಾಬ್ದಾರಿಯಿಂದ ನಿಂತ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮಾನ ಮರ್ಯಾದೆ ಹೋಗುವಂಥ ವಿಷಯನೇ ಅಲ್ಲ. ನನ್ನ ಹೆಂಡ್ತಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಲಕ್ಷ್ಮಕ್ಕನ ಮನೆ ನೋಡಿದ್ರೆ ಅಷ್ಟು ಚಿಕ್ಕದು, ಆ ಮನೆ ಮುಂದೆ ಹೋಗಿ ನೀನು ಕಾವಲು ಕಾಯ್ತಾ ಇದ್ದೆ ಅಂದಿದ್ರೆ ನನಗೇನಾದರೂ ವಿಷಯ ಗೊತ್ತಾಗಿದ್ರೆ ನಾನು ನಿನ್ನನ್ನು ಅಲ್ಲಿ ಕಳಿಸ್ತಾನೆ ಇರಲಿಲ್ಲ ಅಂತ ಅಪ್ಪು ಹೇಳ್ತಾಳೆ. ಹೌದು, ಆ ಲಕ್ಷ್ಮಿ ಮನೆ ತುಂಬ ಚಿಕ್ಕದು ಅಂತ ಅಶ್ವಿನಿ ಹೇಳ್ಬಿಡ್ತಾಳೆ. ಆಗ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ಬಿಡುತ್ತೆ. ಅಲ್ಲ, ಲಕ್ಷ್ಮಕ್ಕ ಮನೆ ಚಿಕ್ಕದು ಅಂತ ನಿನಗೆ ಗೊತ್ತು? ಭೂಮಿ ಮತ್ತೆ ಅಜಿತ್ ಕೇಳ್ತಾರೆ. ಆಗ ಅಶ್ವಿನಿಗೆ ಟೆನ್ಷನ್ ಆಗುತ್ತೆ. ಅದು ಏನಂದ್ರೆ ಅಲ್ಲೇ ಇದ್ದ ದೇವಯಾನಿ, ಅಯ್ಯೋ ಈ ಅಶ್ವಿನಿ ಏನು ಮಾಡ್ಬಿಟ್ಲು, ಇವಳು ಯಾಕೆ ಆ ವಿಷಯ ಮಾತಾಡಿದ್ಲು ಅಂತ ಮನ್ಸು ಒಳಗೊಳಗೆ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಅದು ನನಗೆ ಹೇಗೆ ಗೊತ್ತು ಅಂತ ಮನಸ್ವಿನಿ ಹೇಳ್ಬೇಕಾದ್ರೆ, ಹಾಂ ಹಾಂ ಅದೇ ನಿಮಗೆ ಹೇಗೆ ಗೊತ್ತು ಅಂತಾನೆ ಕೇಳ್ತಾ ಇರೋದು. ಪ್ರತಿ ಸರಿನೂ ನೀವು ನಡ್ಕೊಳ್ಳೋದು ನೋಡಿದ್ರೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ನಾನು ಈ ಭೂಮಿ ಕೇಸಲ್ಲಿ ಬ್ಯುಸಿ ಇದ್ರಿಂದ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಾಗಲಿಲ್ಲ. ಆದರೆ ಇನ್ನು ಮುಂದೆ ಇದ್ರ ಬಗ್ಗೆ ತುಂಬ ಚೆನ್ನಾಗೇ ತಲೆ ಕೆಡಿಸ್ಕೊತೀನಿ, ಆದಷ್ಟು ಬೇಗ ವಿಷಯ ಪ ತಿಳ್ಕೊತೀನಿ ಸತ್ಯ ಏನು ಅಂತ ಅಂತ ಅಜಿತ್ ದೇವಯಾನಿ ಮುಂದೆನೇ ಅಶ್ವಿನಿಗೆ ಹೇಳ್ತಾನೆ. ಅಶ್ವಿನಿಗೂ ಈ ಕಡೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅದೆಲ್ಲ ಬಿಡಿ, ಇವಾಗ ಲಕ್ಷ್ಮಕ್ಕನ ಮನೆ ಚಿಕ್ಕದು ಅಂತ ನಿಮಗೆ ಹೇಗೆ ಗೊತ್ತು ಅಂತ ಅಜಿತ್ ಕೇಳಿದಾಗ, ಅದೇ ಇವಾಗ ಭೂಮಿನ ಕರ್ಕೊಂಡು ಅಜ್ಜಿ ಭೂಮಿ ಹತ್ರ ಕ್ಷಮೆ ಕೇಳಕ್ಕೆ ಅಂತ ಹೋಗಿದ್ರಲ್ವಾ, ಅವಾಗ ನಾನು ಬಂದಿದ್ದೆ, ಹೊರಗಡೆಯಿಂದನೇ ನೋಡಿದೆ, ಅವಾಗ ನೋಡಿದಾಗೆ ಗೊತ್ತಾಯ್ತು ಅದು ಚಿಕ್ಕ ಮನೆ ಅಂತ. ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೇ, ಹೊರಗಡೆಯಿಂದ ಇಂದನೇ ನೋಡಿದ್ರೆ ಗೊತ್ತಾಗಲ್ವಾ ಮನೆ ಚಿಕ್ಕದ ದೊಡ್ಡದ ಅಂತ, ಅದಕ್ಕೆ ಹಾಗೆ ಹೇಳ್ದೆ. ಆದರೂ ನೀವು ಇಷ್ಟು ದಿನ ನಮ್ಮ ಮನೇಲೇ ಇದ್ರಿ, ಇದ್ಕಿದ್ದಂಗೆ ನೀವೇ ಮನಸ್ವಿನಿ ಆದ್ರಿ, ಆದರೆ ನಮಗೆ ನೀವು ಮನಸ್ವಿನಿ ಅಂತ ನಮ್ಗೆ ಯಾರು ಗೊತ್ತೇ ಆಗ್ಲಿಲ್ವಲ್ಲ, ಇದ್ಕಿದ್ದಂಗೆ ಅದೇ ಗೊತ್ತಾಯ್ತು ನೀವೇ ನಮ್ಮ ಮನಸ್ವಿನಿ ಅಂತ ಅಂತ ಭೂಮಿ ಪ್ರಶ್ನೆ ಮಾಡ್ತಾಳೆ. ಏನು ಭೂಮಿ ಈ ಥರ ಮಾತಾಡ್ತಾ ಇದೀಯಾ? ಅಪ್ಪಂಗೆ ಗೊತ್ತಾಯ್ತು, ಅದಕ್ಕೆ ಅವರು ಮನೆ ಕರ್ಕೊಂಬಂದ್ರು ಅಂತ ಹೇಳಿದಾಗ, ಯಾರೋ ಶ್ರವಣ್ ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅವ್ರಿಗೇನೋ ಗೊತ್ತಾಗಲ್ಲ, ಅವರು ಆ ಟೈಮಲ್ಲಿ ಮಗಳು ಮಗಳು ಅಂತ ಹುಡುಕ್ತಾ ಇದ್ರು. ನೀನು ನಿಜವಾಗ್ಲೂ ನಮ್ಮ ಮನಸ್ವಿನಿನಾ ಅಂತ ಭೂಮಿ ಪ್ರಶ್ನೆ ಮಾಡಿದ ತಕ್ಷಣನೇ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಟೆನ್ಷನ್ ಆಗ್ತಾರೆ. ಯಾಕೆ ನೀವೇನು ಮಾತಾಡ್ತಾ ಇಲ್ಲ, ನಿಜವಾಗ್ಲೂ ನೀವು ಅವ್ರ ಮಗಳೇನಾ ಅಂತ ಮತ್ತೆ ಪ್ರಶ್ನೆ ಮಾಡ್ತಾಳೆ. ಏನ್ ಭೂಮಿ ನೀವು ಈ ತರ ಮಾತಾಡ್ತಾ ಇದ್ದೀರಾ? ಈ ಮನೆ ಮಗಳಾಗಿ ನಾನು ಯಾಕೆ ಸುಳ್ಳು ಹೇಳಿ? ಅಷ್ಟಕ್ಕೂ ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ರಮಣ್ ಸರ್ ಶ್ರವಣಪ್ಪ ಇಬ್ರು ಸೇರಿ ನನ್ನ ಹುಡುಕಿ ನಾನೇ ಮನಸ್ವಿನಿ ಅಂತ ಈ ಮನೆ ಕರ್ಕೊಂಬಂದ್ರು. ಆಶ್ರಮಕ್ಕೆಲ್ಲ ಬಂದು ನನ್ನ ವಸ್ತುಗಳನ್ನೆಲ್ಲ ನೋಡಿ ಕನ್ಫರ್ಮ್ ಮಾಡ್ಕೊಂಡೆ ನಾನು ಇಲ್ಲಿ ಕರ್ಕೊಂಡು ಬಂದಿರೋದು. ವಸ್ತುನ ಏನ್ ವಸ್ತು ಅದು ಅಂತ ಕೇಳಿದಾಗ, ಚಿಕ್ಕ ವಯಸ್ಸಿನ ವಸ್ತು ಕಣಮ್ಮ ಅದು, ನಮ್ಮ ಮನಸ್ವಿನಿ ಹಾಕೊಂತಿದ್ದಿದ್ದು ಚೈನು, ಡಾಲರು, ಹಾಗೆ ಅವಳು ಹಾಕೊಂತಿದ್ದ ಬಟ್ಟೆ ಎಲ್ಲದನ್ನು ಸಿಕ್ಕಿದೆ ಅಂತ ಸಂಗೀತ ಹೇಳ್ತಾರೆ. ಆಗ ಇಲ್ಲಿ ಅದನ್ನೆಲ್ಲ ತೋರಿಸಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಮಾತು ಕೇಳಿದ ತಕ್ಷಣನೇ ಅವರಿಬ್ರು ಇನ್ನೂ ಟೆನ್ಷನ್ ಆಗ್ಬಿಡ್ತಾರೆ. ಅದೆಲ್ಲ ತೋರಿಸ್ಬೇಕಾ, ಅದೆಲ್ಲ ಯಾಕೆ ಇವಾಗ ಅಂತ ಮನಸ್ವಿನಿ ಹೇಳ್ತಾಳೆ. ನಾನು ಕೂಡ ನನ್ನ ಚಿಕ್ಕ ವಯಸ್ಸಿನ ವಸ್ತುಗಳನ್ನೆಲ್ಲ ಜೋಪಾನವಾಗಿ ನಮ್ಮ ಲಕ್ಷ್ಮಕ್ಕರ ಮನೇಲಿ ಇಟ್ಟಿದ್ದೀನಿ, ಅದನ್ನೆಲ್ಲ ನೋಡಿದ್ರೆ ನನ್ನ ತಂದೆ ತಾಯಿನೇ ನನಗೆ ನೆನಪಾಗ್ತಾರೆ ಅಂತ ಭೂಮಿ ಬೇಜಾರು ಮಾಡ್ಕೊಂಡು ಹೇಳ್ಕೊತಾ ಇರ್ತಾಳೆ. ಅಯ್ಯೋ ದೇವ್ರೇ, ಇವಳೇನಾದರೂ ವಾಪಸ್ ಹೋಗಿ ಲಕ್ಷ್ಮಿ ಮನೆಗೆ ಎಲ್ಲ ಹುಡುಕ್ದಾಗ ಅಲ್ಲೆಲ್ಲ ಕಳ್ತನ ಆಗಿದೆ ಅಂತ ಅಂತ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು? ಈಗ ಅಶ್ವಿನಿ ಮೇಲೆ ಅನುಮಾನ ಪಡೋದು ಗ್ಯಾರಂಟಿ ಅಂತ ದೇವಯಾನಿ ಯೋಚನೆ ಮಾಡ್ತಿರ್ತಾಳೆ. ಇವಳು ಯಾಕಾದ್ರೂ ಈ ಮನೆಗೆ ಬಂದ್ಲು, ಬಂದ್ಮೇಲೆ ಸುಮ್ಮನಿರೋದು ಬಿಟ್ಟು ಸಾವಿರಾರು ಪ್ರಶ್ನೆ ಕೇಳ್ತಾಳೆ ಅದು ಇದು ಅಂತ. ಇವಳು ಕೇಳೋ ಪ್ರಶ್ನೆ ನೋಡಿದ್ರೆ ನಮ್ಮನ್ನು ಏನಾದರೂ ಮಾಡಿ ಸಿಕ್ಸೋ ರೀತಿನೇ ಇದೆ, ಇವಳು ಏನಾದ್ರು ಸಿಕ್ಸಿದ್ರೆ ಏನಪ್ಪ ಮಾಡೋದು ಅಂತ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.